ಗೌರಿ ಗಣೇಶ ಹಬ್ಬಾಚರಣೆ, ಗಣೇಶ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡುವ ಸಮಿತಿಗಳು ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಶಾಂತಿಯುತವಾಗಿ ಎಲ್ಲರೂ ಸೇರಿ ಹಬ್ಬವನ್ನು ಆಚರಣೆ ಮಾಡುವಂತಾಗಬೇಕೆಂದು ಡಿವೈಎಸ್ಪಿ ಮೋಹನ್ ಕುಮಾರ್ ಹೇಳಿದ್ದಾರೆ. ಶ್ರೀ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಗಣೇಶನ ಮೂರ್ತಿ ಪ್ರತಿಷ್ಠಾಪನೆ ಮಾಡುವ ಸಮಿತಿ ಸದಸ್ಯರನ್ನ ಗ್ರಾಮಾಂತರ ಪೊಲೀಸ್ ಠಾಣೆ ಆವರಣದಲ್ಲಿ ಕರೆದಿದ್ದ ಪೂರ್ವಭಾವಿ ಸಭೆ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಸಮಿತಿ ಸದಸ್ಯರು ಮೊದಲು ಸ್ಥಳದ ಅನುಮತಿ, ಸೆಸ್ಕಾಂ, ಅಗ್ನಿಶಾಮಕ ಇಲಾಖೆ ಮತ್ತು ಸ್ಥಳೀಯ ಪಂಚಾಯಿತಿಗಳ ಅನುಮತಿಯನ್ನ ಕಡ್ಡಾಯವಾಗಿ ಪಡೆದುಕೊಳ್ಳಬೇಕು. ರಾತ್ರಿ ಹತ್ತು ಗಂಟೆಯವರೆಗೂ ಧ್ವನಿವರ್ಧಕ ಬಳಸಲು ಅವಕಾಶವಿದೆ. ಗಣೇಶನ ಪ್ರತಿಷ್ಠಾಪನೆ ಮಂಟಪದ ಬಳಿ ಸಮಿತಿ ಸದಸ್ಯರು ರಾತ್ರಿ ಹೊತ್ತು ಇರಬೇಕು ಮತ್ತು ಸಿಸಿ ಕ್ಯಾಮೆರಾ ಅಳವಡಿಸಿದರೆ ಉತ್ತಮ. ವೇದಿಕೆ ಕಾರ್ಯಕ್ರಮಗಳನ್ನು ನಡೆಸುವ ಸಮಿತಿಗಳು ಮೊದಲು ಪೊಲೀಸ್ ಠಾಣೆಗೆ ತಿಳಿಸಿ ಅನುಮತಿಯನ್ನು ಪಡೆದುಕೊಳ್ಳಬೇಕು ಹಾಗೂ ನ್ಯಾಯಾಲಯದ ಆದೇಶದಂತೆ ಶಬ್ದ ಮಾಲಿನ್ಯ ಕಾಯ್ದೆಯನ್ನು ಪಾಲಿಸಬೇಕಾಗಿದೆ ಎಂದರು.
ಇರಬಾರ್ದು. ಯಾಕೆ ಆಗ್ಬಾರ್ದು ಅಂದ್ರೆ, ಲಾಸ್ಟ್ ಟೈಮು ಕಡಂಗದಿಂದ ಒಂದು ಪಿಟಿಷನ್ ಬಂತು, ಒಬ್ರು ಬಂದ್ರು, ಗಣೇಶನ್ ಕೂರ್ತ ಯಾರು ಇದಾರೆ ಕಡಂಗದವರು? ಗಣೇಶನ್ ಕೂರ್ಸಕ್ಕೆ ಬಂದಾಗ ನೋಡಿ ಸರ್, ಅದು ಜಾಗ ನಮ್ಗೆ ಸಂಬಂಧಪಟ್ಟ ಜಾಗ, ಗಣೇಶನ್ ಕೂರ್ಸಕ್ಕೆ ಬಿಡ್ಬೇಡಿ ಸರ್, ಕೋರ್ಟ್ ಆದೇಶ ಅಂತ ಓಡ್ ಬಂದ್ರು. ಲಿಟಿಗೇಷನ್ ಇರ್ತವೆ, ಅದು ಪಬ್ಲಿಕ್ ಖಾಸಗಿ ಜಾಗನ ಅಥವಾ ಸಾರ್ವಜನಿಕ ಜಾಗನ ಗೊತ್ತಿಲ್ಲ. ಸಾರ್ವಜನಿಕ ಜಾಗ ಆಗಿದ್ರೆ ಖಾಸಗಿ ಜಾಗ ಸಂಬಂಧಪಟ್ಟ ವ್ಯಕ್ತಿಯಿಂದ ಪರ್ಮಿಷನ್ ತಗೋಬೇಕು. ಈಗ ನಂದು ಪೈಸಾರಿ ಜಾಗನ ಮತ್ತು ಒತ್ತುವರಿ ಜಾಗ ಸೈಟ್ ಇರುತ್ತೆ, ಅಲ್ಲಿ ನೀವು ಗಣೇಶ ಕೂರಿಸ್ತೀರಾ ಊರು ನಾವು, ಅಟ್ಲೀಸ್ಟ್ ಅವ್ರದ್ದೊಂದು ಅನುಮತಿ ಬೇಕು. ನೋಡಿ ಸರ್, ಜಾಗ ನಂದಿದ್ರು ಕೂಡ ನಾನು ಪರ್ಮಿಷನ್ ತಗೊಳ್ಳಿಲ್ಲ ಇವರು,
ಎಂ ಪಿ ನೋಡಿ,
ಯಾಕಂದ್ರೆ ಅವರೇ ಇಷ್ಟು ಅಂತ ಮಾಡಿ ಕೊಟ್ಬಿಟ್ಟಿದ್ದಾರೆ, ಪ್ರತಿಯೊಂದು ಕೂಡ ಹಾಕೊಟ್ಟಿದ್ದಾರೆ. ಇದು ಸುಪ್ರೀಂ ಕೋರ್ಟ್ ಆದೇಶ. Not only ನಾವು ಪೊಲೀಸರು ನಮ್ಮ ಇಲಾಖೆ ಮಾಡಿರೋದನ್ನ ಸುಪ್ರೀಂ ಕೋರ್ಟ್ ಆದೇಶ ಕಾಪಿ ಇದೆ. ಸುಪ್ರೀಂ ಕೋರ್ಟ್ ಮಾಡಿ ಆ ಇದ್ರ ಮೇಲೆ ನಮಗೆ ಇಂಪ್ಲಿಮೆಂಟ್ ಮಾಡಿದ್ದಾರೆ. ಹಂಗಾಗಿ ನಾವು ಇಷ್ಟು ವರ್ಷ ನಿಮಗೆ ಅಂತಂದ್ರೆ ಈಗ ಯಾವ್ದು ಕೂಡ ಹಂಡ್ರೆಡ್ ಪರ್ಸೆಂಟ್ ಒಂದೇ ಸಲ ಮಾಡೋಕ್ಕಾಗಲ್ಲ. ಹಾಗಾಗಿ ಈಗ ನಿಮಗೆ ಕಳೆದ ಮೂರು ವರ್ಷದಿಂದ ಸ್ವಲ್ಪ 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 ನಿಮಗೆ ಅವೇರ್ನೆಸ್ ಕೊಟ್ಕೊ ಬಂದಿದ್ದೀವಿ. ಈಗ ಸಂಪೂರ್ಣ ನಿಮಗೆ ಅವೇರ್ನೆಸ್ ಬಂದಿದೆ ಅಂತ ತಿಳ್ಕೊಂಡಿದ್ದೀವಿ. ಈಗ ಲಾಸ್ಟ್ ಟೈಮ್ ಕೂಡ ನಿಮ್ಗೆ ಹೇಳೋದು, ಅವ್ರು ಹೇಳೋದು ಸರ್ ನೀವು ಹಂಗಂತಲೇ ಹೇಳ್ತಾ ಇದ್ರಿ, ಬಿಟ್ಬಿಡ್ತೀರಾ.
ಯಾರು ಪವರ್ ಸಪ್ಲೈ ಮಾಡ್ತಾರೆ ಅವ್ರ ಕಡೆಯಿಂದ ಪತ್ರ ಪಡಿಬೇಕಾಗುತ್ತೆ, ಅನುಮತಿ ಪಡಿಬೇಕಾಗುತ್ತೆ. ಅನುಮತಿ ಅನಧಿಕೃತವಾಗಿ ಸಂಪರ್ಕ ಪಡೀಲಿಕ್ಕಾಗಿ ಯಾವುದೇ ಅನುಮತಿ ಇರೋದಿಲ್ಲ. ಅಧಿಕೃತವಾಗಿ ನೀವು ಅವರಿಗೆ ಅರ್ಜಿ ನೀಡಿ ಅಲ್ಲಿದ್ದ ಅನುಮತಿ ಪಡ್ಕೊಳ್ಬೇಕಾಗುತ್ತೆ ಕೆ ಇ ಬಿಯಿಂದ. ಒಂದು ನಿಮ್ಮ ಏನು ಪೆಂಡಾಲು ಅಥವಾ ಶಾಮಿಯಾನ ಹಾಕಿರ್ತಾರ ಅದ್ರದ್ದು ಸುರಕ್ಷತೆ ಬಗ್ಗೆ.
ವೃತ್ತ ನಿರೀಕ್ಷಕ ಶಿವರುದ್ರ ಅವರು ಮಾತನಾಡಿ, ಗೌರಿ ಗಣೇಶ ಮೂರ್ತಿಗಳ ವಿಸರ್ಜನಾ ವೇಳೆ ಮೆರವಣಿಗೆ ನಡೆಸುವ ಸಂದರ್ಭ ಡಿಜೆ ಬಳಸುವಂತಿಲ್ಲ. ಮೆರವಣಿಗೆಯಲ್ಲಿ ಕೆಲವು ಮಂಟಪಗಳು ರಸ್ತೆಗಳಲ್ಲಿ ಅಡ್ಡಾದಿಡ್ಡಿ ನಿಲ್ಲುವುದರಿಂದ ಇತರ ಮಂಟಪಗಳು ಮುಂದೆ ಸಾಗಲು ಸಮಸ್ಯೆ ಉಂಟಾಗದಂತೆ ಸಮಿತಿಯವರು ಎಚ್ಚರ ವಹಿಸಬೇಕೆಂದರು. ಗಣೇಶ ಪ್ರತಿಷ್ಠಾಪನಾ ಸಮಿತಿ ಸದಸ್ಯರಾದ ರಚನ್ ಮೇದಪ್ಪ, ಎಂಎ ಕಾವೇರಪ್ಪ, ಎನ್ ರಾಜಪ್ಪ, ಸಾಯಿನಾಥ್, ವಕೀಲ ಸತೀಶ್ ಮತ್ತಿತರರು ಈ ಸಂದರ್ಭ ಮಾತನಾಡಿದರು. ಗ್ರಾಮಾಂತರ ಪೊಲೀಸ್ ಠಾಣೆಯ ಬಿಎಸ್ ವಾಣಿ, ಗ್ರಾಮಾಂತರ ಠಾಣಾಧಿಕಾರಿ ಮಂಜುನಾಥ್, ನಗರ ಠಾಣಾಧಿಕಾರಿ ಎಚ್ಎಸ್ ಪ್ರಮೋದ್ ಈ ಸಂದರ್ಭ ಪಾಲ್ಗೊಂಡಿದ್ದರು.
ಸರ್, ನಮ್ಮಲ್ಲಿ ಒಂಬತ್ತು ದಿನ ನಾವು ಕಾರ್ಯಕ್ರಮ ಮಾಡ್ತೀವಿ ಸರ್. ಆ ಒಂಬತ್ತು ದಿನನೂ ಇದು ಇಷ್ಟು ವರ್ಷ ನಾವು ಮಾಡ್ಕೊಂಡು ಬಂದಿದ್ದೀವಿ, ನಿಮ್ಮ ಸಹಕಾರ ಇತ್ತು. ಈ ವರ್ಷ ನಮ್ಮದು ವಿಜೃಂಭಣೆನ ಮಾಡ್ತೀವಿ ಅಂತ ಇದ್ದೀವಿ. ಸೊ ದಯವಿಟ್ಟು ನಿಮ್ಮದು ಸಹಕಾರ ಬೇಕು. ಈ ಸಭೆಯಲ್ಲಿ ನಮ್ದೊಂದು ಎಲ್ಲ ಮೆಂಬರ್ಸಿಂದ ಒಂದು ರಿಕ್ವೆಸ್ಟ್, ಸಾಹೇಬ್ರಿಗೆ ಹೇಳ್ದಂಗೆ ನೀವು ಡಿ ಜೆ ಸ್ಪೀಕರ್ ಹೊರಗಾಕ್ತೀರಾ. ಕಳೆದ ವರ್ಷ ಮುಕ್ಕಾಲು ಗಂಟೆ ಎಷ್ಟು ಕಷ್ಟ ಆಯ್ತು ಅಂತ ಹೇಳಿದ್ರೆ, ಮಾರಿಯಮ್ಮ ದೇವಸ್ಥಾನದಲ್ಲಿ ಅವ್ರಿಗಾಗದೆ ನಾವೆಲ್ಲ ಇನ್ವಾಲ್ವ್ ಆಗಿ ಅದನ್ನ ಪಾಸ್ ಮಾಡ್ಲಿಕ್ಕೆ ಮುಕ್ಕಾಲು ಗಂಟೆ ತಗೊಂಡಿದ್ದೀವಿ.
ನೀವು ಹೇಳಿದ್ರೆ ನಮಗೂ ಜವಾಬ್ದಾರಿ ಇರುತ್ತೆ.
ದಯವಿಟ್ಟು.
ಲಕ್ಷಗಟ್ಟಲೆ ಆರ್ಚ್ ಇಟ್ಟಿರ್ತೀವಿ, ಇದು ಈ ಕುಣಿತಾ ಇರ್ತಾರೆ, ಯಾವುದೊಂದು ಪ್ರೈವೇಟ್ ವೆಹಿಕಲ್ ಬಂದ್ಬಿಟ್ಟು ಕಾಲ್ ಮೇಲೆ ಹತ್ತು ಬಿಟ್ರೆ ಯಾರು ಸರ್ ಜವಾಬ್ದಾರಿ ತಗೊಳ್ಳೋದು? ನೀವು ಬಂದ್ಬಿಟ್ಟು ನಮ್ಮ ಮೇಲೆ ಹಾರಾಡ್ತೀರಾ. ಅದು ಯಾವುದೋ ಒಂದು ವೆಹಿಕಲ್ ಬಂದ್ಬಿಟ್ಟು ಯಾವುದೋ ಒಬ್ಬನ ಮೇಲೆ, ಯಾವುದೋ ಹೊರಗಿಂದ ಬಂದವ್ರ ಮೇಲೆ ಕಾಲಿಗೆ ಹತ್ತಿದ್ರು ನಾವು ಏನು ಮಾಡ್ಲಿಕ್ಕೆ ಆಗ್ತದೆ? ವೆಹಿಕಲ್ ಬಿಡಬೇಕು. ನಮ್ಮ ಕೈಲಿ ಆಗೋಷ್ಟು ಅಲ್ಲ ಸರ್, ಎಲ್ಲ ಥರದ ಸಹಕಾರ ನಾವು ಮಾಡ್ತೀವಿ. ಆದರೆ ಆ ಹೊರಗಿಂದ ಬರೋ ವೆಹಿಕಲ್ ಸ್ವಲ್ಪ ನೀವು ನೋಡ್ಕೊಳ್ಬೇಕು ಸರ್. ನಮ್ಮ
ಜೊತೆಗೆ ಈ ಛತ್ರೆಕೆರೆವರೆಗೆ ಪಬ್ಲಿಕ್ಸ್ ವೆಹಿಕಲ್ನ ಓಡಿಸ್ತಾರೆ. ಯಾವ್ದು ಈಗ ಮನೆಗೆ ಹೋಗೋರು ಬರೋರು ಒಳಗೆ, ನೀವೀಗ ಅಲ್ಲಿ ಒಳಗೆ ಅಲ್ಲ, ಹೊರಗೆ ಅಲ್ಲ, ಒಳಗೆ. ಹಾಗೆ ಈ ತೇರ್ ಬರ್ಬೇಕಾದ್ರೆ ಈಗ ಡಿ ಜೆ ಗೀಜೆ ಎಲ್ಲ ಇರ್ಬೇಕಾದ್ರೆ ಸುಮಾರು ಸ್ಟಕ್ ಆಯ್ತಿತ್ತು. ದಯವಿಟ್ಟು ಆ ನಂಬರ್ ಏನಿದೆ ಅದನ್ನ ಆ ಟೈಮಿಗೆ ಬಂದು ಸೇರುವಂಗೆ ನೀವು ಹೇಳಿದ್ರೆ ಸರ್ ಎಲ್ಲರೂ ಬಂದು ಸೇರ್ತಾರೆ.
ಎಂಟು ಗಂಟೆ ಒಂಬತ್ತು ಗಂಟೆಗೆ ನಮ್ಮ ಗಣಪತಿ ರೋಡಲ್ಲಿ ಬಂದು ಕೂರಿಸ್ತೀವಿ ಸರ್. ಇದು ವರ್ಷ ಪ್ರತಿ ಅದೇ ಆಗೋದು. ಎಲ್ಲ ನಿಮ್ಮ ಡಿಪಾರ್ಟ್ಮೆಂಟ್ ಅವರು ಇರ್ತಾರೆ, ಬ್ಲಾಕ್ ಮಾಡ್ತಾರೆ. Meanwhile K S R T C bus ಬಸ್ಸಿಗೆ ನಾವು ನಿಜವಾಗಿ ಅವಕಾಶ ಕೊಡ್ತೀವಿ ಸರ್. ನಾವು ಏನು ಅಷ್ಟು ನಾವು ಇದೇನಲ್ಲ, ಹೊರಗಿಂದ ಬರೋರಿಗೆ ಬಸ್ ಫೆಸಿಲಿಟೀಸ್ ಬರಲಿ ಬರಲಿ. ಬೇಕಾದರೆ ಆ ದಿವಸ ಬೇರೆ ಬಸ್ಸಿಂದ ತಗೊಂಡು ಬಂದ್ಬಿಟ್ಟು, I mean ಬಿಟ್ಟಂಗಾಲದಿಂದ ಎಲ್ಲ ಸ್ಟಾಪ್ ಮಾಡಿಬಿಟ್ಟು ಫೆಸಿಲಿಟೀಸ್ ಟೌನಿಗೆ ಬರೋರಿಗೆ ಅವಕಾಶ ಕೊಡ್ತೀವಿ.